Hi my dear students, welcome back to Viswamaitri Education YouTube ಚಾನಲ್ಗೆ ಸ್ವಾಗತ ತಮಗೆಲ್ಲ. ಇವತ್ತಿನ ಈ ಪಾಠದಲ್ಲಿ ಐದನೇ ತರಗತಿಯ ಇಂಗ್ಲೀಷ್ ಎರಡನೇ ಭಾಗದಲ್ಲಿರ್ತಕ್ಕಂತಹ unit five, okay, Shabale ಅನ್ನುವಂತಹ ಪಾಠವನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ. ಓಕೆ, ಸೊ Shabale ಅನ್ನುವಂತಹ ಪಾಠವನ್ನು ನೋಡೋಣ, ಕಲಿಯೋಣ ಪಾಠವನ್ನು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪರಿಪೂರ್ಣವಾಗಿ ನೋಡಿ ಮುದ್ದು ಮಕ್ಕಳೇ. ಯಾಕಂದರೆ ನಮ್ದಲ್ಲದೆ ಇರೋ ಭಾಷೆನ ನಾವು ಕಲಿಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ, ತುಂಬ ಅಲರ್ಟಾಗಿ ಕಲಿತ್ರೆ, ಗಮನ ಅಂದರೆ ಪೂರ್ತಿ ಶ್ರದ್ಧೆಯಿಂದ ಗಮನ ಇಟ್ಟು ಕಲಿತಾಗ ಮಾತ್ರ ಅದು ನಮಗೆ ಅರ್ಥ ಆಗುತ್ತೆ. ಸೊ that ತುಂಬ ಸುಂದರವಾದಂತಹದ್ದು ಪಾಠ, very interesting. So that I don't skip anywhere, okay everybody. ಆಮೇಲೆ ಯಾರು ಹೊಸಬರು ನೋಡ್ತಿದ್ರು ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡಿಕೊಂಡ್ರೆ ಪ್ರತಿದಿನ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋ ಬರುತ್ತೆ. ಹಾಗೆ ವಿಡಿಯೋ ಕೆಳಗಡೆ ಲೈಕ್ ಬಟನ್ ಕಾಣಿಸ್ತಿದೆ, ದಯವಿಟ್ಟು ಲೈಕ್ ಮಾಡಿ, ಓಕೆನಾ? ಸೊ ನೋಡಿ, Shabale ಅನ್ನುವಂತಹ ಪಾಠ ಇದೆ. ಸೊ ಇಲ್ಲಿ ವಾರ್ಮ್ ಅಪ್ ಆ್ಯಕ್ಟಿವಿಟಿ ಅಂತ ಒಂದು ಕೊಟ್ಟಿದ್ದಾರೆ. Rearrange the following words in the correct order to form meaningful sentences ಅಂತ ಹೇಳಿದ್ದಾರೆ. ಇದು ಈ ಫಾರ್ಮೇಷನ್ ಏನು ಕೊಟ್ಟಾರಲ್ಲ, ಹಿಂದೆ ಮುಂದೆ ಮಾಡಿ ವಾಕ್ಯ ಕೊಟ್ಟಿದ್ದಾರೆ, ನೀವು ಕರೆಕ್ಟ್ ಮಾಡಿ ಬರಿಬೇಕು. ನಾ ಇಲ್ಲಿ ನಾನು ಬರೆದಿದ್ದೆ ರೀ, ನೋಡಿ ಇಲ್ಲಿ animals are living beings. Okay, so next, animals also feel like us, animals useful to us. Okay, ಇಲ್ಲಿ ನೆಕ್ಸ್ಟ್ ನೋಡಿ, ಕೆಳಗಡೆ ಪಾಠ ಸ್ಟಾರ್ಟ್ ಮಾಡೋಣ. ಓಕೆ, ಸೊ ಟಾಸ್ಕ್ ಬಿ ಏನಿದೆ, how do you think that a cow is a useful animal, discuss with your parents. ಇನ್ ಅಂದರೆ ನೋಡಿ, ಕೌ ಅನ್ನುವಂಥದ್ದು ನಮಗೆ ಯಾವ ಥರ ತುಂಬ ಉಪಯೋಗಕ್ಕೆ ಬರುತ್ತೆ, ಕೌವಿಂದ ನಮಗೆ ಏನೆಲ್ಲ ಅಂದರೆ ಆಕಳಿಂದ ಅಥವಾ ಹಸುಗಳಿಂದ ನಮಗೆ ಏನೆಲ್ಲ ಯೂಸ್ಫುಲ್ ಆಗತ್ತೆ, ಅದರಿಂದ ಏನೆಲ್ಲ ಲಾಭ ಆಗತ್ತೆ, ಹಸುಗಳು ನಮ್ಗೆ ಏನಕ್ಕೆ ಬೇಕು, ಸೊ ಅದನ್ನು ನೀವು ನಿಮ್ಮ ಪೇರೆಂಟ್ಸ್ ಜೊತೆ ಚರ್ಚೆ ಮಾಡಿ ಬರೀರಿ ಅಂತ ಹೇಳಿದ್ದಾರೆ. ಓಕೆ, ಸೊ ಬರೀರಿ. ಓಕೆ, ಇನ್ನು ಫಸ್ಟ್ ಸ್ಟಾಂಜ ನೋಡ್ರಿ, ಅದು very simple. The cow is very important to us because that it gives it gives a ghee ಕೊಡ್ತದೆ ಅಲ್ವಾ ನಮ್ಗೆ, ಅದು ಗೀ ಕೊಡ್ತದೆ, curd and as well as milk ಅಲ್ವಾ. ಹಸು ನಮ್ಗೆ ಏನೆಲ್ಲ ಕೊಡುತ್ತೆ, ಅದರಿಂದ ಮತ್ತು ಸಗಣಿ ಎಷ್ಟು ಉಪಯೋಗ, ಅದು ಗೊಬ್ಬರ ಆಗುತ್ತೆ, ಸಾವಯವ ಗೊಬ್ಬರಕ್ಕೆ ಯೂಸ್ ಆಗುತ್ತೆ. ಓಕೆ, ಸೊ ಅದು ಎಷ್ಟರ ಮಟ್ಟಿಗೆ ಭೂಮಿ ಫಲವತ್ತತೆ ಆಗ್ತದೆ, ನೀವು ಬಹಳ ಪೇಜ್ ಗಂಟಲೆ ಬರಿಬೋದು, ಪುಟ ಗಂಟಲೆ, ಬಟ್ ಇಂಗ್ಲೀಷಲ್ಲಿ ಬರಿಬೇಕು ಅಷ್ಟೇ. ಓಕೆ, ನೋಡಿ ನಾನಿಲ್ಲಿ ಪಾಠ ಓದ್ತಾ ಇದ್ದೀನಿ. Once there was a sage whose name was Vasishtha.
Okay, ನೋಡಿ, ಒನ್ಸ್ there, ಅಲ್ಲಿ ಒಂದಾನೊಂದು ಕಾಲದಲ್ಲಿ ಒಬ್ಬ ಋಷಿ ವಾಸ ಮಾಡ್ತಾಯಿದ್ರು. ಅವ್ರ ಹೆಸರೇನು? ವಶಿಷ್ಠ ಋಷಿಗಳು, ವಶಿಷ್ಠ ಮಹರ್ಷಿಗಳು ವಾಸ ಮಾಡ್ತಾಯಿದ್ರು. He lived in a forest. ಎಲ್ಲಿ ವಾಸ ಮಾಡ್ತಿದ್ರು ಅವರು? ಒಂದು ಕಾಡಲ್ಲಿ. ಫಾರೆಸ್ಟ್ ಮೀನ್ಸ್ ಕಾಡು. Okay, Vasishtha had a cow by name Sabala ಅಥವಾ ಸಬಲೆ ಅಂತ ಕೂಡ ಹೇಳ್ಬೋದು, Shabale. Okay, Vasishtha had a cow by name Sabale. ಅವ್ರ ಹತ್ರ ಒಂದು ಕೌ ಇತ್ತು, ಅದರ ಹೆಸರು ಸಬಲೆ ಅಂತ. ಓಕೆ, ಶಬಲೆ ನೋಡಿ, also known as Nandini, daughter of a Kumadhenu, sorry Kamadhenu, daughter of Kamadhenu ಅಂದರೆ ಕಾಮಧೇನುವಿನ ಮಗಳು, ಆಕಿನ ಹೆಸರ ನಂದಿನಿ. ಯಾರ ಹೆಸರ? ಆ ಕೌ. ಅವ್ರ ಹತ್ರ ಏನು ಒಂದು ಆಕಳ ಇತ್ತಲ್ಲ, ಒಂದು ಕಾಲದಲ್ಲಿ ಋಷಿ ಮುನ್ ಋಷಿಗಳಿದ್ದರು. ಯಾರು ಆ ಋಷಿ? ವಶಿಷ್ಠ ಮಹರ್ಷಿ ಇದ್ದರು. ಎಲ್ಲೇ? ಫಾರೆಸ್ಟಲ್ಲಿದ್ದರು. ಅವ್ರ ಹತ್ರ ಒಂದು ಕೌ ಇತ್ತು, ಅಂದರೆ ಒಂದು ಆಕಳ ಇತ್ತು, ಅದ್ರ ಹೆಸರು ಸಬಲೆ. ಬಟ್ ಅದನ್ನು ನಂದಿನಿ ಅನ್ನೋ ಹೆಸರಿನಿಂದ ಕೂಡ ಕರೀತಾ ಇದ್ರು. ಆ ಸಬಲೆಗೆ ನಂದಿನಿ ಅನ್ನೋ ಹೆಸರಿನಿಂದ ಕೂಡ ಕರೀತಿದ್ರು. ಬಟ್ ಅದು ಯಾರ್ದ ಮಗು? ಕಾಮಧೇನು. ಅದು ಅಂದರೆ ಅದು ಆಕಳ ತಾಯಿ ಹೆಸರು, ಆ ದೊಡ್ಡ ಆಕಳ ಹೆಸರು Kamadhenu. Okay, the heavenly cow, ಅದು ಎಲ್ಲಿದೆ? ಹ್ಯಾವೆನ್ ಅಂದರೆ ಸ್ವರ್ಗ ಅಂತ, ಸ್ವರ್ಗದ ಕೌ ಅದು, ಅಂದರೆ ದೇವಲೋಕದ ಕಾಮಧೇನು ಅದು. ಓಕೆನಾ, ದೇವಲೋಕದಿಂದ ಬಂದಿರತಕ್ಕಂತಹ ಕಾಮಧೇನು. ಬಟ್ ಇದ್ರ ಕತೆ ಹೇಳಬೇಕು ಅಂತಂದರೆ ಒರಿಜಿನಲ್ ಕತೆ, ಈ ಕಾಮಧೇನು ಅನ್ನೋ ಹಸುವನ್ನು ಈ ಜಮದಗ್ನಿ ಮತ್ತು ರೇಣುಕಾ ದೇವಿಯರ ವಿವಾಹದ ಸಂದರ್ಭದಲ್ಲಿ ಸಾಕ್ಷಾತ್ ಪರಮೇಶ್ವರ ಅವರಿಗೆ ಉಡುಗೊರೆಯಾಗಿ ಕೊಟ್ಟಿರ್ತಾನೆ ಮದುವೆನಲ್ಲಿ ಆ ಕಾಮಧೇನುವನ್ನು ಅಂತ ನಾನು ಕೇಳಿದ್ದೆ. ಓಕೆ, ಸೊ ಬಟ್ ಇಲ್ಲಿ ನಿಮ್ಗೆ ಅದನ್ನ ಏನು ಪಾಠ ಕೊಟ್ಟಿದ್ದಾರೆ ನೋಡೋಣ. ಓಕೆನಾ, ಹೆವೆನ್ಲಿ ಕವ್ ಅಂದರೆ ಸ್ವರ್ಗದಿಂದ ಬಂದಿರತಕ್ಕಂತಹ ಕಾಮಧೇನು ಅದು. Okay, whenever Vasishtha asked her for anything, whenever ಯಾವಾಗ ಬೇಕಾದರೂ ವಸಿಷ್ಠ ಆಸ್ಕ್ಡ್ ಅದನ್ನು ಏನು ಬೇಕಾದ್ರೂ ಕೇಳ್ತಾ ಇದ್ರು. ಹರ್ ಫಾರ್ ಎನಿಥಿಂಗ್, ಆ ಕಾಮಧೇನು ಅಂತ ಅದೇನು ಇರ್ತದಲ್ಲ ಸಬಲೆ, ಅದಕ್ಕೆ ಏನು ಬೇಕಾದರೂ ಕೇಳಿದ್ರು ಅದು ಕೊಡ್ತಾ ಇತ್ತು. ಸಚ್ ಆ್ಯಸ್ ಫುಡ್, ಆಹಾರ ಕೇಳಿದರು ಅದು ಎಂಥ ಆಹಾರ, ಎಷ್ಟು ಆಹಾರ ಕೇಳಿದ್ರು ಕೊಡ್ತಾ ಇತ್ತು. ಡ್ರಿಂಕ್ ಆರ್ ಕ್ಲಾತ್ಸ್, ಡ್ರಿಂಕ್ ಅಂದರೆ ಕುಡಿಲಿಕ್ಕೆ ಏನೇ ಕೇಳಿದರು, ಜ್ಯೂಸ್ ಇರ್ಬೋದು, ಹಾಲು ಇರ್ಬೋದು, ಮಜ್ಜಿಗೆ ಇರ್ಬೋದು, ಮತ್ತು ಬಟ್ಟೆಗಳು. ಓಕೆ, ಸೊ ಬಟ್ಟೆಗಳು ಬರೀ ಕುಡೀಲಿಕ್ಕೆ ಡ್ರಿಂಕ್ ಅಂದರೆ ಅದು ಒಂದೇ ಅಲ್ಲ. ಆವಾಗಿನ ಕಾಲದಲ್ಲೆಲ್ಲ ಏನು ಕ ಕುಡಿತಾಯಿದ್ರು ಅಂದರೆ ಈ ಕಷಾಯ ಇರ್ಬೋದು, ಅತಿಥಿಗಳು ಬಂದರೆ ಅದನ್ನೇ ಕೊಡ್ತಾಯಿದ್ರು. ಚಹಾ ಪಾ ಕುಡಿತಾ ಇರಲಿಲ್ಲ, ಕಾಫಿ ಟೀ ಕುಡಿತಿರಲಿಲ್ಲ. ಬ್ರಿಟಿಷರು ಬಂದ ಮೇಲೆ ಯುರೋಪಿಯನ್ಸ್ ಬಂದಮೇಲೆ ನಾವು ಅದೆಲ್ಲ ಕುಡಿಲಿಕ್ಕೆ ಶುರು ಮಾಡಿದ್ದು. ಓಕೆ, ಅದಕ್ಕಿಂತ ಮುಂಚೆ ನಮ್ಮಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಕಷಾಯ ಅಂತ ಕುಡಿತಾ ಇದ್ರು, ಅಥವಾ ಶುಂಠಿ ಚಾ ಅಥವಾ ಗರಿ ಚಾ ಅಂತ ಕುಡಿತಾ ಇದ್ರು. ಅದು ಬಿಟ್ಟರೆ ಡ್ರಿಂಕ್ ಅಂದ್ರೆ ಮತ್ತೇನೇನು ಕೇಳ್ತಿದ್ರು, ಅದಕ್ಕೆ ಗಂಜಿ ಪಂಜಿ, ಈಗ ರಾಗಿ ಗಂಜಿ ಇರ್ಬೋದು, ಜೋಳದ ಗಂಜಿ ಇರ್ಬೋದು, ಈ ಥರ ಎಲ್ಲ ಇರುತ್ತೆ. ಸೊ ಅದನ್ನೆಲ್ಲನೂ ಕೂಡ ಕೇಳ್ತಾ ಇದ್ರು. ಅದು ಏನೇ ಕೇಳಿದ್ರು ಕೊಡ್ತಿತ್ತು, ಬಟ್ಟೆಗಳನ್ನ ಕೇಳಿದ್ರು ಕೊಡ್ತಿತ್ತು. ಆಮೇಲೆ she would give them to him, both of them lived happily in the forest. ಅದು ತುಂಬ ಅಂದರೆ ದೇವಲೋಕದ ಹಸು ಅಲ್ವಾ, ಅದಕ್ಕೆ ಆ ಶಕ್ತಿ ಇರ್ತಾ ಇತ್ತು. ಹಾಗಾಗಿ ಅದು ಏನೇ ಕೇಳಿದ್ರು, ಯಾವಾಗ ಕೇಳಿದ್ರು, ಎಷ್ಟು ಕೇಳಿದ್ರು ಅದಕ್ಕೆ ಇಲ್ಲ ಅಂತ ಇರಲಿಲ್ಲ. ಯಾಕೆ ಫಸ್ಟ್ ಆಫ್ ಆಲ್ ನೀವು ಇಲ್ಲಿ ತಿಳ್ಕೊಂಡ್ಬಿಡಿ, ಋಷಿ ಮುನಿಗಳು ಯಾವಾಗಲೂ ಸರ್ವ ಸಂಘ ಪರಿತ್ಯಾಗಿಗಳಿರ್ತಾರೆ. ಅವ್ರ ಹತ್ರ ಅವರು ಎಲ್ಲರ ಹಾಗೆ ಸಾಮಾನ್ಯ ಮನುಷ್ಯರ ಹಾಗೆ ದುಡ್ಡು ಕಾಸು ಬಂಗಾರ ಆಸ್ತಿ ಅಂತ ಮಾಡಿರೋದಿಲ್ಲ. ಸೊ ಒಂದು ಕುಟೀರದಲ್ಲಿ ಒಂದು ಆಶ್ರಮವನ್ನು ಒಂದಿಷ್ಟು ಸಣ್ಣ ಸಣ್ಣ ಕುಟೀರಗಳನ್ನ ಕಟ್ಕೊಂಡು ಆಶ್ರಮ ಮಾಡಿಕೊಂಡು ಅದರಲ್ಲಿ ದೇವ ಕಾರ್ಯಗಳನ್ನ, ಯಜ್ಞ ಯಾಗಾದಿಗಳನ್ನು ಮಾಡ್ತಾ, ದೇವರ ನಾಮಸ್ಮರಣೆ ಜಪತಪಗಳನ್ನ ಮಾಡ್ತಾ, ಲೋಕ ಕಲ್ಯಾಣದ ಕಾರ್ಯಗಳನ್ನ ಮಾಡ್ತಾ ಬದುಕ್ತಿರ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಅವ್ರಿಗೆ ತಿನ್ನಲಿಕ್ಕೆ ಉಣ್ಲಿಕ್ಕೆ ಅಂತ ಸೊ ಆ ಕಾಮಧೇನು ಹಸು ಅವ್ರಿಗೆ ಕೊಡ್ತಾ ಇತ್ತು ಆವಾಗ ಅವಾಗ ಏನು ಕೇಳಿದರು, ಎಷ್ಟು ಕೇಳಿದರು. ಓಕೆ, I hope ನಿಮಗಿದು ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಥರ ಆ ಒಂದು ದೈವದತ್ವವಾಗಿ ಬಂದಿರತಕ್ಕಂತಹ ಆ ಒಂದು ಹಸು ಅವ್ರ ಜೊತೆಗಿರೋದ್ರಿಂದ ಅವ್ರು ತುಂಬ ಖುಷಿಯಾಗಿ ಇದ್ದರು. ಅದು ನಂದಿನಿ ಕೂಡ ಅವ್ರ ಜೊತೆ ಖುಷಿಯಾಗೇ ಇತ್ತು. ಓಕೆ, ಆ ಸಬಲೆ ಕೂಡ ಖುಷಿಯಾಗೇ ಇದ್ಲು. ಸೊ ನೆಕ್ಸ್ಟ್ ನೋಡಿ ಮುಂದೆ ಏನಾಗುತ್ತೆ ಅಂತ ಪೇಜ್ ಹೊಳಸಿ ಮುದ್ದಿನ ಮಕ್ಕಳೇ, ನೀವು ಪುಸ್ತಕ ತಗೊಂಡಿದ್ದೀರಾ ಅಂದ್ಕೊಳ್ತೀನಿ. ಓಕೆ, ಸೊ ನಿಮ್ಮ ಇಂಗ್ಲೀಷ್ ಪುಸ್ತಕ ತಗೊಳ್ಳಿ. ನೆಕ್ಸ್ಟ್ ಪೇಜ್ ಟರ್ನ್ ಮಾಡಿ ನೋಡಿ, ಎಷ್ಟು ಸುಂದರವಾಗಿದೆ ಅಲ್ವಾ ಅರಣ್ಯ ಪ್ರದೇಶ. ಸೊ ಈ ಥರ ಋಷಿ ಮುನಿಗಳೆಲ್ಲ ಆವಾಗಿನ ಕಾಲದಲ್ಲಿ ಕಾಡಲ್ಲಿ ಇರ್ತಾ ಇದ್ರು. ಓಕೆ, ಸೊ ಇವಾಗ ನೆ ನೋಡಿ ನೆಕ್ಸ್ಟ್ ಸೆಕೆಂಡ್ ಸ್ಟ್ಯಾಂಜ ಏನಿದೆ ಅಂತ. One day Kaushika a powerful king. Who's that? The Kaushika. One day a king was come. ಅಲ್ಲಿ ನೋಡಿ ಒಂದು ಇವ್ರು ಬರ್ತಾರೆ, ಯಾರು? ಆ ಋಷಿ, ಸಾರಿ, ಆ ರಾಜನ ಹೆಸರೇನು? ಕೌಶಿಕ ಋಷಿ ಬ ಸಾರಿ ರಾಜ, ಕಿಂಗ್. ಓಕೆ, ಋಷಿನೇ ಬರ್ತಾ ಇದೆ ಬಾಯಿಗೆ, sorry. One day Kaushika a powerful king, ಅವ ಬಹಳಷ್ಟು ಶಕ್ತಿಯುತವಾದಂತಹ ಅಂದರೆ ಬಲಿಷ್ಠನಾದಂತಹ ಆ ರಾಜ್ಯದ ದೊರೆ ಆಗಿರ್ತಕ್ಕಂತಹ ಕೌಶಿಕ ಮಹಾರಾಜ ಅಲ್ಲಿಗೆ ಬರ್ತಾನೆ. ಎಲ್ಲಿಗೆ? ಆ ಋಷಿ ಇದ್ದಂತಹ ಆಶ್ರಮಕ್ಕೆ ಬರ್ತಾನೆ. And his soldiers came to the forest. ಅದ್ರ ಜೊತೆಗೆ ಆ ಕೌಶಿಕ ಮಹರ್ಷಿ ತಾನೊಬ್ಬನೇ ಬರಲ್ಲ, ತನ್ನ ಕೆಲವೊಂದಿಷ್ಟು ಸೈನಿಕರ ಜೊತೆಗೆ ಆ ಋಷಿ ಇದ್ದಂತಹ ಕಾಡಿಗೆ ಬಂದಿರ್ತಾನೆ. ಬರೋದಲ್ಲದೆ ಕಾಡಿಗಷ್ಟೇ ಅಲ್ಲದೆ ಆ ಋಷಿ ಇರ್ತಕ್ಕಂತಹ ಆಶ್ರಮಕ್ಕೆ ಹೋಗ್ತಾನೆ. ಓಕೆ, ಒಬ್ಬ ಹೋಗಲ್ಲ, ತನ್ನೆಲ್ಲ ಸೈನ್ಯದ ಬಳಗದ ಜೊತೆಗೆ ಹೋಗ್ತಾನೆ. They were hunting. ಏನಕ್ಕೆ ಹೋಗಿರ್ತಾರೆ? ಹಂಟಿಂಗ್ ಅಂದರೆ ಬೇಟೆ ಆಡಲಿಕ್ಕೆ, ಕಾಡಿಗೆ ಬೇಟೆ ಆಡಲಿಕ್ಕೆ ಅಂತ ಹೋಗಿರ್ತಾರೆ ರಾಜ. ಏನು ಬೇಟೆ ಆಡೋದು? ಕ್ರೂರ ಪ್ರಾಣಿಗಳನ್ನ. ಸುಮ್ಮ ಸುಮ್ಮನೆ ಹೋಗಿ ಕಾಡಲ್ಲಿರ್ತಕ್ಕಂತಹ ಪ್ರಾಣಿಗಳನ್ನ ಬೇಟೆ ಆಡೋದು ರಾಜರ ಕೆಲಸ ಆಗಿರಲಿಲ್ಲ. ಯಾಕೆ ಹೋಗ್ತಾ ಇದ್ರು ಅಂದರೆ, ಕೆಲವೊಂದು ಪ್ರಾಣಿಗಳು ಊರಲ್ಲಿ ಏನಾದ್ರು ಬಂದು ತೊಂದರೆ ಕೊಡ್ತಾ ಇದ್ದರೆ ಅವುಗಳಿಗೆಲ್ಲ ಸ್ವಲ್ಪ ಅವಾಗವಾಗ ಸ್ವಲ್ಪ ಅಂಜಿಕೆ ಉಳಿಸ್ಬೇಕು, ಅದು ಊರ್ಗ ಊರ ಒಳಗಡೆ ಬರದೇ ಇರೋ ಹಾಗೆ ನೋಡ್ಕೋಬೇಕು ಅಂತ ಅನ್ನೋದು ಒಂದಿರ್ತಿತ್ತು. ಅವ್ರಿಗೆ ಅವ್ರದ್ದೇ ಆದ ಜವಾಬ್ದಾರಿಗಳನ್ನ ಅವ್ರು ನಿಭಾಯಿಸ್ತಿದ್ರು ಸಮ್ಟೈಮ್ಸ್. ಓಕೆ ಓಕೆ ಸೊ ಬೇಟೆ ಆಡೋಕೆ ಅಂತ ಕೌಶಿಕ ರಾಜ ಆ ಪ್ರದೇಶದ ದೊರೆ ಆಗಿರ್ತಾರೆ. ಅವರು ಕಾಡಿಗೆ ಹೋದಾಗ ತಮ್ಮ ಸೈನಿಕರ ಜೊತೆ they saw a small hut and decided to rest there for some time. ಅಲ್ಲಿ ನೋಡ್ತಾರೆ, ಒಂದಿಷ್ಟು ಗುಡಿಸಲ್ಗಳನ್ನ ನೋಡ್ತಾರೆ. ಸಣ್ಣ ಸಣ್ಣ ಗುಡಿಸಲ್ಗಳನ್ನ ನೋಡಿಬಿಟ್ಟು ಸ್ವಲ್ಪ ಇಲ್ಲಿ ಇದ್ದು ನಾವು ಸ್ವಲ್ಪ ಡಿಸೈಡ್ ಮಾಡ್ತಾರೆ. ಡಿಸೈಡೆಡ್ ಅಂದರೆ ಡಿಸೈಡೆಡ್ ಡಿಸೈಡೆಡ್ ವಿ ತ್ರೀ ಆಗ ಸಾರಿ ವಿ ಟು ಆಗುತ್ತೆ ಇದು. ಓಕೆನಾ? V one V two V three ಗೊತ್ತೈತಲ್ಲ, main verb decide decided past form decided ಆಕೈತೆ. ಓಕೆ, ಸೊ ಇಲ್ಲಿ decided to rest there for some time, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು, ಇದು ಸರಿಯಾದ ಸ್ಥಳ, ತುಂಬ ಶಾಂತವಾಗಿದೆ, ಅನುಕೂಲ ಇದೆ ಅಂತ ಅಂದ್ಕೊಳ್ತಾನೆ, ನಿರ್ಧಾರ ಮಾಡ್ತಾನೆ. When they came near the hut, ಯಾವಾಗ ಅವ ಅಲ್ಲಿ ಸಮೀಪಕ್ಕೆ ಬರ್ತಾನಲ್ಲ ಗುಡಿಸಲ್ಗೆ, ಸೊ ನೋಡಿ, Vasishtha greeted Kaushika and his man. ನೋಡಿ, ವಶಿಷ್ಠ ಗ್ರೇಟೆಡ್, ನೋಡಿ ಮುದ್ದು ಮಕ್ಕಳೇ, ವಸಿಷ್ಠ ಸಾರಿ ಗ್ರೀಟೆಡ್, ಗ್ರೀಟೆಡ್ ಅಂದ್ರೆ ಗ್ರೀಟಿಂಗ್ ಅಂತ ಹೇಳ್ತೀವಲ್ಲ, ಗ್ರೀಟಿಂಗ್ ಅಂತ ಯಾಕೆ ಹೇಳ್ತೀವಿ ಹೇಳಿ? ಶುಭಾಶಯ ಕೋರೋದು. Vasishtha greeted Kaushika and his men. ಅವೇನು ಕೌಶಿಕ ಬಂದಿರ್ತಾನಲ್ಲ ರಾಜ, ಅವ ಮತ್ತು ಅವನೆಲ್ಲ ಸೈನ್ಯ ಬಳಗವನ್ನು ಈ ವಶಿಷ್ಠ ಋಷಿಗಳು ಯಾರು, ಹಾಂ ವಶಿಷ್ಠ ಋಷಿಗಳೇನು ಮಾಡ್ತಾರೆ, ಸ್ವಾಗತ ಮಾಡ್ತಾರೆ. ನೋಡಿಬಿಟ್ಟು ಅವ್ರನ್ನ ಬರ್ರಿ ಅಂತ ಸ್ವಾಗತ ಸ್ವಾಗತ ಮಾಡ್ತಾರೆ. ಒಳಗಡೆ ಸ್ವಾಗತ ಮಾಡಿ ಏನು ಮಾಡ್ತಾರೆ ನೋಡಿ, he pray to Sabale to give his guest and tasty meal in minutes. ನೋಡಿ ಎಷ್ಟು ಚಂದ ಹೇಳ್ತಾರೆ ಅವರು. ಅವ್ರನ್ನ ಯಾರನ್ನ ಇಲ್ಲಿ ಚಿತ್ರದಾಗ ನೀವು ನೋಡ್ತಿದ್ದೀರಾ ಸೈಡ್. ಓಕೆ, ಸೊ ಇಲ್ಲಿ ಏನು ಹೇಳ್ತಾನೆ, ಆ ಋಷಿಗಳು ಹಿ ಪ್ರೇಡ್ ಪ್ರಾರ್ಥನೆ ಮಾಡ್ತಾರೆ. ಯಾರಿಗೆ? ಟು ಸಬಲೆಗೆ. ಸಬಲೆಗೆ ಏನು ಪ್ರಾರ್ಥನೆ ಮಾಡ್ತಾರ ಶ ಅಂತಂದರೆ ಶಬಲೆಗೆ, to give his guest a tasty meal two minutes. ನೋಡಿ, ಇನ್ ಮಿನಿಟ್ಸ್ ಅಂದರೆ ಆದಷ್ಟು ಬೇಗ, ಎಷ್ಟು ಸಾಧ್ಯನೋ ಅಷ್ಟು ಬೇಗ. ನನಗೆ ಈ ಸದ್ಯಕ್ಕೆ ಮನೆಗೆ ಗೆಸ್ಟ್ಗಳು ಬಂದಿದ್ದಾರೆ, ನಮ್ಮ ಆಶ್ರಮಕ್ಕೆ ಗೆಸ್ಟ್ಗಳು ಬಂದಿದ್ದಾರೆ, ಅವ್ರಿಗೆಲ್ಲ ಸರಿಯಾಗಿ ಉಪಚಾರ ಆಗಬೇಕು, ಊಟ ಉಪಚಾರ ಆಗಬೇಕು. ಹಾಗಾಗಿ ಅವರೆಲ್ಲರಿಗೂ ಆಗೋ ಹಾಗೆ ಅವ್ರಿಗೆ ಚೆನ್ನಾಗಿ ಊಟ ವಸತಿ ಎಲ್ಲ ಅನುಕೂಲ ಮಾಡಿಕೊಡ್ಬೇಕು. ಸೊ that ನೀನು ನನಗೆ ಸಹಾಯ ಮಾಡು ಕೆಲವೇ ಕ್ಷಣಗಳಲ್ಲಿ ಕೂಡ ಅದು ಅಂತ ಅದಕ್ಕೆ ಪ್ರಾರ್ಥನೆ ಮಾಡ್ತಾರೆ. ಆಗ ಏನಾಗುತ್ತೆ ನೋಡಿ, Sabale gave them a tasty meal. Kaushika was impressed by Sabale special gift. ನೋಡಿ, ಸಬಲೆ ಏನು ಮಾಡ್ತಾಳೆ ಅವಾಗ? ಅವರಿಗೆ ರುಚಿಕರವಾದಂತಹ ಊಟವನ್ನು ಕೊಡ್ತಾಳೆ ಆದಷ್ಟು ಬೇಗ. ಆಮೇಲೆ ಸಬ ಆ ವಿಶೇಷ ಉಡುಗೊರೆಯಿಂದ ಕೌಶಿಕ ಕೂಡ ಪ್ರಭಾವಿತ ಆಗ್ತಾನೆ. ಇಲ್ಲಿ ಏನಾಗುತ್ತೆ, ಸಬಲೆ ಅವರು ಕೌಶಿಕ ಋಷಿಗಳು ಹೇಳ್ದ ಹಾಗೆ ಆಗಿಂದಾಗ ತುಂಬ ಚೆನ್ನಾಗಿ ಎಲ್ರಿಗೂ ಆಗೋ ಹಾಗೆ ಅಡುಗೆ ಮಾಡಿ ಕೊಡ್ ತಯಾರು ಮಾಡಿ, that means magical ಆಗಿ. ಓಕೆ, ಅದು ಅಡುಗೆ ಮಾಡಲ್ಲ, ಒಲೆ ಹೊತ್ತಿಸಿ ಎಲ್ಲ ಅಡುಗೆ ಮಾಡಬೇಕಾಗಿಲ್ಲ, ತೊಳೆದು ಹೆರ್ಚಿ ಒಗ್ಗರಣೆ ಹಾಕಿ ಕುದಿಸಿ ಬೇಯಿಸ್ಬೇಕಾಗಿರಲಿಲ್ಲ. Because that ಅದು ದೇವಲೋಕದ ಹಸು ಆಗಿರೋದ್ರಿಂದ ಅದು ಮ್ಯಾಜಿಕಲಿ ಅಂದರೆ ದೇವರು ವರ ಕೊಟ್ಟ ಹಾಗೆ ಪ್ರತ್ಯಕ್ಷ ಆಗಿ ತಥಾಸ್ತು ಅಂತ. ಸೊ ಅದೆಲ್ಲಾನು ಆಗಿಂದಾಗ ಕೊಟ್ಟಿದ್ದನ್ನು ನೋಡಿ ಅದು ಕೌಶಿಕ ಋಷಿಯೇ ತುಂಬ ಪ್ರಭಾವಿತ ಆಗ್ತಾನೆ. ಇಷ್ಟು ಚೆನ್ನಾಗಿರೋ ಹಸು, ಇಷ್ಟು ಶಕ್ತಿಶಾಲಿ ಆದಂತಹ ಹಸು, ಇಷ್ಟು ದೈವಶಕ್ತಿ ಇರುವಂತಹ ಹಸು. He wanted to take Sabale to his place. ಇದು ಈ ಆಶ್ರಮದಲ್ಲಿ ಇರಬೇಕಾದದ್ದಲ್ಲ. ಈ ಋಷಿಗಳಿಗೆ ಏನು ಕೆಲಸ ಇರ್ತದೆ? ಅವ್ರಿಗೇನು ಆಸೆ ಆಕಾಂಕ್ಷೆಗಳು ಇರಲ್ಲ, ಅವರಿಗೆ ದೇಶದ ಬಗ್ಗೆ ಕಾಳಜಿ ಇರಲ್ಲ, ರಕ್ಷಣೆ ಮಾಡಬೇಕಾಗಿಲ್ಲ. ಇದು ಹಸು ಏನಾದರೂ ನಾನು ತಗೊಂಡು ಹೋದರೆ ಇದರಿಂದ ನಾನು ಎಲ್ಲ ತರಹದ ಶತ್ರುಗಳನ್ನ ನಿಗ್ರಹಿಸ್ಬೋದು, ಎಲ್ಲ ತರಹದ ಸಮಸ್ಯೆಗಳನ್ನ ಕ್ಷಣ ಮಾತ್ರದಲ್ಲೇ ಪರಿಹಾರ ಮಾಡ್ಕೋಬಲ್ಲೆ. ನನಗೆ, ನನ್ನ ರಾಜ್ಯಕ್ಕೆ, ನನ್ನ ಸಾಮ್ರಾಜ್ಯಕ್ಕೆ, ಸಾಮ್ರಾಜ್ಯದ ಪ್ರತಿಯೊಬ್ಬ ಪ್ರಜೆಗಳನ್ನು ನಾನು ಚೆನ್ನಾಗಿ ಇಟ್ಕೋಬಲ್ಲೆ. ಸೊ ಹಾಗಾಗಿ ಈ ಹಸು ನನಗೆ ಬೇಕು ಅನ್ನೋ ಥಾಟ್ ಅವನಿಗೆ ಮನಸ್ಸಲ್ಲಿ ಬರೋಕ್ಕೆ ಶುರುವಾಗುತ್ತೆ. ಸೊ ಅದಕ್ಕೆ ಅವ ಏನಂತಾನ, he wanted to take Sabale to his place. His place ಅಂದರೆ ತನ್ನ ಅರಮನೆಗೆ ಆ ಸಬಲೆನ ಕರ್ಕೊಂಡು ಹೋಗಬೇಕು ಅಂತ ಅವನಿಗೆ ಅನಿಸುತ್ತೆ. So Kaushika asked Vashishtha to give Sabale to him in exchange for ten thousand cows. So ಅದಕ್ಕೊಂದು ಅವ ಆಫರ್ ಕೊಡ್ತಾನೆ ಋಷಿಗಳಿಗೆ. ಏನು ಆಫರ್ ಕೊಡ್ತಾನು ಅಂತಂದ್ರೆ ನೋಡ್ರಿ, ಏನಂತ ಆಫರ್ ಕೊಡ್ತಾನು ನೋಡ್ರಿ, ಋಷಿಗಳೇ ನನಗೆ ಈ ಹಸು ನನಗೆ ಬೇಕು, ಹಾಗಾಗಿ ಮಹರ್ಷಿಗಳೇ ದಯವಿಟ್ಟು ಈ ಹಸುನ ನನಗೆ ಕೊಡ್ರಿ, ಅದ್ರ ಬದಲಾಗಿ ನಾನು ನಿಮಗೆ ಹತ್ತು ಸಾವಿರ ಹಸುಗಳನ್ನ ಕೊಡ್ತೀನಿ. ಇದೇ ಥರ ಚೆನ್ನಾಗಿರುವಂಥದ್ದು ಹತ್ತು ಸಾವಿರ ಹಸುಗಳನ್ನ, ಗಟ್ಟಿಮುಟ್ಟಾಗಿರ್ತಕ್ಕಂತಹ ಹಸುಗಳನ್ನ ನಾನು ನಿಮಗೆ ಕೊಡ್ತೀನಿ, ನನಗೆ ಇದನ್ನು ಕೊಡ್ರಿ ಅಂತ ಕೇಳ್ತಾನೆ. ಓಕೆ, ಇಲ್ಲಿವರೆಗೂ ನಿಮ್ಗೆ ಅರ್ಥ ಆಯ್ತಲ್ವ ಪಾಠ? ಓಕೆ, ನೋಡಿ ಮುಂದೆ ಮೂರನೇ ಪ್ಯಾರಾಗ್ರಾಫ್ದು ಏನಿದೆ ಅಂತ. ಬಟ್ ವಶಿಷ್ಠ ರೆಫ್ಯೂಸ್ಡ್. ರೆಫ್ಯೂಸ್ ಅಂತಂದ್ರೆ ಏನು ಗೊತ್ತಾ? ತಿರಸ್ಕಾರ ಮಾಡು ಅಂತ. ಗೊತ್ತಿಲ್ಲ ಅಂದರೆ ಬರ್ಕೊಳ್ಳಿ ಮುದ್ದು ಮಕ್ಕಳೇ, ಪದಗಳ ಅರ್ಥನ ಬರ್ಕೊಳ್ಳಿ. ಇದನ್ನೆಲ್ಲ ನನ್ನ ಮಗಳು ಬರೆದಿದ್ದಾಳೆ, ಅವಳಿಗೆ ಇದು yes he's also fifth sorry she is also fifth standard. Okay, so that ಅವಳು ತನಗೆ ಅರ್ಥ ಆಗದೆ ಇರೋ ಕೆಲವೊಂದಿಷ್ಟು ಪದಗಳನ್ನ ಅಥವಾ ತನಗೆ ಪ್ರೊನೌನ್ಸಿಯೇಷನ್ಗೆ ಕಷ್ಟ ಅಂತ ಅನಿಸೋ ಶಬ್ದಗಳನ್ನ ಪದೇ ಪದೇ ಈ ಥರ ಬರೆದು ಪ್ರಾಕ್ಟೀಸ್ ಮಾಡ್ತಾಳೆ. ಎಲ್ಲರಿಗೂ ಕೂಡ ನಾನು ಇದನ್ನೇ ಹೇಳೋದು, ನನ್ನ ನಾನು ಕೂಡ ಆ್ಯಸ್ ಅ ಟೀಚರ್ ಆಗಿ. ಸೊ that refuse ಅಂದರೆ ಏನು ಗೊತ್ತಾ? ತಿರಸ್ಕಾರ ಮಾಡು ಅಂತ. ಫಾರ್ಗೆಟ್ ಅಂತಂದ್ರೆ ಮರೆತು ಬಿಡೋದು ಅಂತ ಅರ್ಥ. ಓಕೆ, ಬಟ್ ವಶಿಷ್ಠ ರೆಫ್ಯೂಸ್ಡ್. ಅವ ಏನು ಅದನ್ನು ಒಂದು ಕೋರಿಕೆ ಕೇಳಿರ್ತಾನಲ್ಲ, ಇದನ್ನು ನಾ ತೊಗೊಂಡು ಹೋಗ್ತೀನಿ, ಅದ್ರ ಬದಲಿ ನಿಮ್ಗೆ ಹತ್ತು ಸಾವಿರ ಹಸುಗಳನ್ನ ಕೊಡ್ತೀನಿ ಅಂತ, ಅದನ್ನು ನಾವು ತಿರಸ್ಕಾರ ಮಾಡ್ತಾನೆ. ಏನು ಬೇಡಪ್ಪ, ನೀ ಹತ್ತು ಸಾವಿರ ಕೊಡೋದು ಬೇಡ, ನಾನು ಈ ಹಸುನ ನಿನಗೆ ಕೊಡೋದು ಬೇಡ. Because that ನೋಡ್ರಿ, Kaushika even of offered his entire kingdom and asked for Sabale. ಅವ್ರ ಋಷಿಗಳು ಬೇಡ ಅಂತಾರೆ, ನೀ ನನಗದ ಹ ಈ ಹಸು ತಗೊಳ್ಳೋದು ಬೇಡ, ಹತ್ತು ಸಾವಿರ ಹಸು ಕೊಡೋದೂ ಬೇಡ ನನಗೆ ಅಂತ ಹೇಳೋಣ, ಇದು ಎಕ್ಸ್ಚೇಂಜ್ ಆಫರ್ ನನಗೆ ಬೇಡ, ನನಗಿದೇ ಹಸು ಇರಲಿ, ಇದು ದೈವದತ್ವವಾಗಿ ಭಗವಂತ ನನಗೆ ಕೊಟ್ಟಿದ್ದು, ಸೊ ಇದನ್ನು ನಾನು ಯಾರಿಗೂ ಕೊಡೋ ಹಾಗಿಲ್ಲ, ದಾನ ಮಾಡೋ ಹಾಗಿಲ್ಲ, ಇದನ್ನು ನಾನು ಚೆನ್ನಾಗಿ ನೋಡಿಕೊಂಡು ಇದ್ರ ಸೇವೆ ಮಾಡಬೇಕಾದದ್ದು ನನ್ನ ಕರ್ತವ್ಯ. ಸೊ ಇದು ಮತ್ತು ಇದನ್ನು ಸ್ವಾರ್ಥಕ್ಕೋಸ್ಕರ ಬಳಸೋ ಹಾಗಿಲ್ಲ, ಪುಣ್ಯ ಕಾರ್ಯಗಳಿಗೆ, ಲೋಕ ಕಲ್ಯಾಣಕ್ಕೆ ಮಾತ್ರ ಇದನ್ನು ಬಳಸಬೇಕು. ಹಾಗಾಗಿ ಇದು ನಮಗೆ ಭಗವಂತನ ಆಶೀರ್ವಾದ ಆಗಿ ಬಂದಿರತಕ್ಕಂಥದ್ದು, ಇದನ್ನು ಹಾಗೆಲ್ಲ ನಾವು ನಮ್ಮಿಷ್ಟ ಬಂದ ಹಾಗೆ ಬಳಸೋದು ಬೇಡ ಅಂತ ತಿಳುವಳಿಕೆನೂ ಹೇಳ್ತಾರೆ, ಬೇಡ ಅಂತ ಹೇಳ್ತಾರೆ. ಬಟ್ ಇದು ಒರಿಜಿನಲ್ ಸ್ಟೋರಿ ನಾನು ನಿಮಗೆ ಹೇಳ್ತಾ ಇರೋದು. ಹಾಗಾಗಿ ಈ ಥರ ಎಲ್ಲ ಋಷಿ ಹೇಳ್ತಾರೆ, ಬಟ್ ಅವು ಕೇಳಲ್ಲ. ಮತ್ತೇನು ಹೇಳ್ತಾನೆ Kaushika, even offered his entire kingdom and asked for Sabale. ನೋಡಿ, ಆಯಿತು ಗುರುಗಳೇ, ಬಹುಶಃ ನಿಮಗೆ ಇದಿಷ್ಟು ಸಾಲಿಕ್ಕಿಲ್ಲ ಹತ್ತು ಸಾವಿರ ಹಸುಗಳು, ನನ್ನ ಇಡೀ ಸಾಮ್ರಾಜ್ಯವನ್ನೇ ನಾನು ನಿಮಗೆ ಬಿಟ್ಟು ಕೊಡ್ತೀನಿ, ಈ ಸಬಲೆನ ನನಗೆ ಕೊಡ್ರಿ ಅಂತ ಹೇಳ್ತಾನೆ. ಬಟ್ ಅದಕ್ಕೂ Vasishtha, but Vasishtha still refused. ಅದನ್ನು ಕೂಡ ಅವರ ರೆಫ್ಯೂಸ್ ಮಾಡ್ತಾರೆ. He said Sabale belongs to the cow gods and goddesses. ನೋಡಿ, Sabale belongs to to the only gods. Okay, Sabale ಇರೋದು ದೇವತೆಗಳಿಗೆ ಮಾತ್ರ ಮತ್ತು ದೇವ ಕಾರ್ಯಗಳಿಗೆ ಅಷ್ಟೇ, ದೇವ ಪುರುಷರಿಗೆ ಅಷ್ಟೇ, ಓಕೆ, ದೇವ ಮಾನವರಿಗೆ ಅಷ್ಟೇ. And she should not be misused. ಅವಳನ್ನು ನಾವು ಹೇಗೆ ಬೇಕು ಹಾಗೆ ಬಳಸೋ ಹಾಗಿಲ್ಲ, ಅದರಿಂದ ನಮಗೆ ತೊಂದರೆ ಆಗ್ತದೆ. ಹಾಗಾಗಿ ಅದು ದೈವದತ್ತವಾಗಿ ಬಂದಿರುವಂಥದ್ದು, ದೇವರ ಕರುಣೆಯಿಂದ ನಮಗೆ ವರ ಆಗಿ ದೇವರು ಕೊಟ್ಟಿರುವಂಥದ್ದು. ಅದನ್ನು ನಾವು ಹೆಂಗೆ ಬೇಕು ಹಂಗೆ ಬಳಸೋ ಹಾಗಿಲ್ಲ, ನಮ್ಮ ಸ್ವಾರ್ಥಕ್ಕಾಗಿ ಬಳಸೋ ಹಾಗಿಲ್ಲ. ಅದನ್ನು ಯಾರಿಗೋ ಮಾರೋದಾಗಲಿ, ಕೊಡೋದಾಗಲಿ, ದಾನ ಕೊಡೋದಾಗಲಿ ಅದನ್ನೂ ನಾವು ಮಾಡೋ ಹಾಗಿಲ್ಲ. ಹಾಗಾಗಿ ದೇವ್ರು ನನಗೆ ಕೊಟ್ಟಿರೋ ಉಡುಗೊರೆನ ನಾನು ಅದನ್ನು ದೈವ ಕಾರ್ಯಕ್ಕೆ, ಪುಣ್ಯ ಕಾರ್ಯಗಳಿಗೆ, ಲೋಕ ಕಲ್ಯಾಣಕ್ಕೆ ಮಾತ್ರ ಬಳಸಬೇಕಾಗ್ತದೆ ಅಂತ ಹೇಳ್ತಾರೆ. ಆವಾಗ ಕೌಶಿಕ ಏನು ಹೇಳ್ತಾನ ನೋಡ್ರಿ, ನೆಕ್ಸ್ಟ್ ಪೇಜ್ ನೋಡ್ರಿ, ಬಾಜು ಕಾಣಿಸ್ತಿದ್ದಲ್ವ ನಿಮಗೆ ಚಿತ್ರದಲ್ಲಿ, ನಿಮ್ಮ ನೀವು ನಿಮ್ಮ ಪುಸ್ತಕನ ನೋಡಿ, ಓಕೆನಾ. ಸೊ ಏನು ಹೇಳ್ತಾನೆ ನೋಡ್ರಿ ಅವಾಗವ, ಯಾರು ಅಷ್ಟು ಹೇಳಿದ್ರೆ ಋಷಿ ಮುನಿ ಅಷ್ಟು ಹೇಳ್ತಾರೆ, ಬಟ್ ಇವ ಕೇಳಬೇಕಲ್ಲ ಭೂಪ ಮಹಾರಾಜ, ಕೇಳಲಿಕ್ಕೆ ಇಲ್ಲ ತಯಾರಿ ಅಲ್ವಾ? ಸೊ ನೋಡಿ ನೆಕ್ಸ್ಟ್ ಏನಾಕೈತಿ ಕತಿ ನೋಡುನು. ಓಕೆ ನೋಡಿ ನೆಕ್ಸ್ಟ್ ಏನಾಗುತ್ತೆ? Decided Kaushika decided to take Sabale by force. Force ಅಂದರೆ ಬಲವಂತವಾಗಿ, ಬಲವಂತವಾಗಿ ನಾವು ಇದನ್ನ ಇದನ್ನು ತೊಗೊಂಡು ಹೋಗ್ಬೇಕಿನ್ನ ಇವ್ ಹಿಂಗೆ ಹೆಂಗೆ ಹೇಳಿದ್ರು ಕೊಡಲ್ಲ ಋಷಿ ಅಂತಂದ. He put a rope around Sabale's neck and dragged her, but she was not willing to go with the king. ಅವ ಏನು ಮಾಡ್ತಾನ, ಅಷ್ಟು ಹೇಳಿದ್ರು ಕೇಳದೆ, ಋಷಿ ಮಾತು ಕೇಳಲ್ದೆ ಏನು ಮಾಡ್ತಾನ, ಅವ್ರ ಮಾತು ಕೇಳ್ದೇನೆ. ಸೊ ಅವ ಏನು ಮಾಡ್ತಾನು, decided to take Sabale by force, ಬಲವಂತವಾಗಿ ಅದನ್ನು ಕಳ್ಕೊ ಕರ್ಕೊಂಡು ಹೋಗಬೇಕು ಅಂತಾನೆ. He put rope around Sabale's neck. ಅವ ಏನು ಮಾಡ್ತಾನ, ರೂಪ್ ಅಂದರೆ ಹಗ್ಗ ಹಾಕ್ತಾನೆ ಅದಕ್ಕೆ ಕುತ್ತಿಗೆಗೆ, ಅದ್ರ ಕುತ್ತಿಗೆ ಸುತ್ತಲೂ ಹಗ್ಗ ಹಾಕಿ, ನೆಕ್ ಅಂದರೆ ಕುತ್ತಿಗೆ, ಓಕೆ, ಡ್ರ್ಯಾಗ್ಡ್ ಅಂದ್ರೆ ಎಳಿತಾನೆ, ಹಗ್ಗ ಹಾಕಿ ಎಳಿತಾನೆ, ಡ್ರ್ಯಾಗ್ಡ್ ಹರ್ ಎಳೆದ ತಗೊಂಡು ಹೋಗಬೇಕು ಬಲವಂತವಾಗಿ ಅಂತ ಮಾಡ್ತಾನೆ. But she was not willing to go with the king. ಆ ಸಬಲೆಗೂ ಕೂಡ ಅವನ ಜೊತೆಗೆ ಹೋಗಲಿಕ್ಕೆ ಇಷ್ಟ ಇರಲ್ಲ, because that ಅದಕ್ಕೆ ಗೊತ್ತಿರುತ್ತೆ ಅದು ದ ದೈವ ಕೃಪೆ, ದೇವರು ಕೊಟ್ಟಿರ್ತಕ್ಕಂತಹ ವರ, ಅದು ದೇವಲೋಕದಿಂದ ಬಂದಿರಲಿಕ್ಕೆ ಇದೆ ಅದು, ಓಕೆನಾ? ಸೊ that purpose ಅದು ಕೂಡ ಹೋಗಲ್ಲ. ನೆಕ್ಸ್ಟ್ ನೋಡಿ ಫೋರ್ತ್ ಪ್ಯಾರ ಏನಿದೆ, Sabale saw her ministers helpless, she decided to teach Kaushika a lesson. So ಅದೇನಾಗುತ್ತೆ, ಹೆಲ್ಪ್ಲೆಸ್ ಆಗಿರುತ್ತಲ್ವ ಸಬಲೆ, ಯಾರು ಋಷಿ ಮಾಸ್ಟರ್ಸ್, ಅದಕ್ಕೆ ಗೊತ್ತಿರುತ್ತೆ. ಯಾಕಂದರೆ ಮನುಷ್ಯ ಈಗ ರಾಜ ಹೇಳ್ದ ಹಾಗೆ ಪ್ರಜೆಗಳು ಕೇಳಬೇಕಾಗತ್ತೆ. ಈ ಋಷಿಗಳು ಬೇರೆ ಹೊಡೆದಾಟ ಬಡ್ದಾಟ ಮಾಡೋರಲ್ಲ, ಅದಕ್ಕೆ ಗೊತ್ತಾಗತ್ತೆ. ಹಾಗಾಗಿ ಇವ ನನ್ನನ್ನು ಬಲವಂತವಾಗಿ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಋಷಿ ಮುನಿಗಳು ಪಾಪ ಅವ್ರ ಸನ್ಯಾಸಿಗಳು ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಇವನಿಗೆ ನ ಈ ನಾನೇ ಪಾಠ ಕಲಿಸ್ಬೇಕು ಇವನಿಗೆ ಅಂತ ಅದು ಕವ್ವ ಡಿಸೈಡ್ ಮಾಡ್ತದೆ. ಅದೇ ಒಂದು ಪಾಠ ಕಲಿಸ್ಬೇಕು ಈ ಮಹಾರಾಜಿಗೆ ಅಂಥೇಳಿ. She freed herself, ran and stood next to Vasishtha. So ಅದೇನು ಮಾಡ್ತದ, ಅದು ಏನು ಮಾಡ್ತೈತೆ ನೋಡ್ರಿ. ಅವಾಗ ಪಕ್ಕದಲ್ಲಿ ಅವಳು ಏನು ಮಾಡ್ತಾಳೆ ಅವಾಗ ಬಲವಂತವಾಗಿ, ಅದಕ್ಕೆ ಗೊತ್ತಿರುತ್ತೆ ಅದು ಮ್ಯಾಜಿಕ್ ಮಾಡ್ತಿರುತ್ತಲ್ಲ, ಯಾಕಂದ್ರೆ ಅದು ದ ದೈವ ಸ್ವರೂಪ, ಅದು ಆಕಳ ದೇವರೇ ಅದು ನಿಜವಾಗ್ಲೂ. ಸೊ that ಅದು ಏನು ಮಾಡುತ್ತೆ, she freed herself. Freed herself ಅಂದ್ರೆ ಅದು ತನ್ನನ್ನು ತಾನೇ ಮುಕ್ತಗೊಳಿಸ್ತದೆ. ಹೆಂಗೆ ಅವೇನು ಕುತ್ತಿಗೆ ಹಗ್ಗ ಹಾಕಿರ್ತಾನಲ್ಲ, ಆ ಹಗ್ಗ ಮಾಯಾಗಿ ತಾನೇ ಕತ್ತರಿಸಿ ಹೋಗ್ತದೆ. ಆ ಹಗ್ಗದಿಂದ ತನ್ನನ್ನು ತಾನು ಬಿಡಿಸ್ಕೋತೈತಿ. Ran and stood next to Vasishtha. Vasishtha ಋಷಿಗಳ ಹತ್ರ ಹೋಗಿ ಅವ್ರ ಹಿಂದೆ ಹೋಗಿ ನಿಂದಿರ್ತದೆ ಹಗ್ಗದಿಂದ ಬಿಡಿಸ್ಕೊಂಡು. ಆಮೇಲೆ she Underwent an amazing change. ಅಲ್ಲಿ ಹೋಗಿ ನಿಂತು ಏನು ಮಾಡುತ್ತೆ? ಅದ್ಭುತವಾದ ಬದಲಾವಣೆಗಳನ್ನ ಮಾಡ್ತದೆ ತನ್ನೊಳಗೆ ತಾನ. ಏನು ಬದಲಾವಣೆ ಮಾಡ್ತದ ಅಂತಂದ್ರೆ ನೋಡ್ರಿ, ಏನು ಮಾಡತ್ತಂದ್ರೆ fire gushed out of her eyes. ನೋಡ್ರಿ, ಫೈಯರ್ ಅಂದ್ರೆ ಬೆಂಕಿ ಎಲ್ಲಿಂದ ಬರ್ತದ? ಹರ್ ಐಸಸ್. ಅವಳು ಯಾರು? ಆ ಸಬಲೆ ಏನು ಮಾಡ್ತಾಳೆ? ತನ್ನ ಕಣ್ಣುಗಳಿಂದ ಬೆಂಕಿನ ಹೊರಗೆ ತರ್ತಾಳೆ, ಬರ್ತದ. ಅವಳು ತಾನೇ ತನ್ನನ್ನು ತಾನು ದೊಡ್ಡ ದೇಹ ಮಾಡ್ಕೋತತಿ ಅದು ಆಕಳ. ಆವಾಗ ಫಾರ್ ಎಕ್ಸಾಂಪಲ್ ನೀವು ಕತೆ ಕೇಳಿರ್ಬೋದು, ಆಂಜನೇಯ ಹಾರಿ ಹೋದ ಲಂಕೆಗೆ ಅಂತ. ಹೆಂಗೆ ಹಾರಿದ ಅವರು? ಆ ಜಾನುಬಾಹು ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ದೊಡ್ಡ ಶರೀರವನ್ನು ಕಾಯಕಲ್ಪದಿಂದ ನಾವು ಮಾಡ್ಕೋಬಹುದು ಅಥವಾ ಸಾಧನೆಯಿಂದ ಮಾಡಬಹುದು ಬೇಕಾದಷ್ಟು ಎತ್ತರವಾದ ದೇಹನ. ಅದು ಮನುಷ್ಯರೇ ಮಾಡ್ಬೋದು ಅಂದರೆ ಇದು ಸಬಲೆ, ಇನ್ನೇನು ಕೇಳಬೇಕಾ? ತನ್ನ ಕಣ್ಣುಗಳನ್ನು ದೊಡ್ಡ ಮಾಡಿ ಅದ್ರಾಗ ಬೆಂಕಿ ಕ ಕಿಡಿಗಳನ್ನ ತರಕ್ಕೆ ಶುರು ಮಾಡ್ತಾಳೆ. ಬೆಂಕಿ ಉಂಡೆಗಳು ಹೊರಗೆ ಬರ್ತಾವೆ. Her head and neck grew larger. ಅದರ ಕುತ್ತಿಗೆ, ಅದರ ತಲೆ ತಿಂಗ್ ಸಿಕ್ಕಾಪಟ್ಟೆ ದೊಡ್ಡದಾಗುತ್ತೆ, ಭಯಂಕರ ದೊಡ್ಡದು. ಅದರ ಕುತ್ತಿಗೆ ಎಲ್ಲ ಅದ್ರದ್ದು ಗೋಣ ದೊಡ್ಡದು ಮಾಡ್ಕೊಳ್ತದೆ, ಅದರ ದೇಹ ಮನ್ಗಂಡು ದೊಡ್ಡದಾಗತ್ತೆ. ಹೆಂಗೆ ಮನುಷ್ಯರಿಗಿಂತ ದೊಡ್ಡದು ಕಾಣಬೇಕು, ಆಕಾಶದಷ್ಟು ಎತ್ತರ, ಅಷ್ಟು ದೊಡ್ಡದಾಗಿ ಬೆಳೆದು ನಿಂದಿರ್ತದ. Balls and fire came out from her tail. ನೋಡಿ, ಟೈಲ್ ಅಂದ್ರೆ ಬಾಲ. ಬೆಂಕಿಯ ಉಂಡೆಗಳು, ದೊಡ್ಡ ದೊಡ್ಡ ಬೆಂಕಿಯ ಉಂಡೆಗಳನ್ನ ತನ್ನ ಬಾಲದಿಂದ ಹೊರಗೆ ಬಿಡ್ತತಿ. ಅಂದ್ರೆ ಈಗ ನಾ ಸೈನಿಕರು ಹೆಂಗೆ ಬಾಂಬ್ಗಳನ್ನ ಹಾಕ್ತಾರಲ್ಲ, ಪಿಸ್ತೂಲಿಂದ ಶೂಟ್ ಮಾಡ್ತಾರಲ್ಲ, ಹಂಗೆ ತನ್ನ ಬಾಲದಿಂದ ದೊಡ್ಡ ದೊಡ್ಡ ಬೆಂಕಿ ಉಂಡೆಗಳನ್ನ ಹಾಕ್ತೈತಿ. Many soldiers came out from her mouth. ಅದಷ್ಟೆಲ್ಲ ತನ್ನ ಬಾಯಿಯಿಂದ ಸಾಕಷ್ಟು ಜನ ಸೈನಿಕರನ್ನ ಹೊರಗೆ ತರ್ತೈತಿ. ತ ಮತ್ತು ಸೈನಿಕರು ಬೇಕಲ್ಲ ಯುದ್ಧ ಮಾಡಲಿಕ್ಕೆ ಋಷಿಗಳ ಪರವಾಗಿ. ಹಾಗಾಗಿ ಆ ಎಲ್ಲ ಸೈನಿಕರನ್ನ ಸೋಲಿಸ್ಲಿಕ್ಕೆ ಸಾಕಷ್ಟು ಅದ್ರ ಬಾಯಿಂದ ಸೈನಿಕರು ಬರ್ತಾರೆ. Under and her sets these soldiers chased Kaushika and his men out of the ashrama, but they did not kill anyone. ಅದು ಸಾಕಷ್ಟು ಅದ್ರ ಬಾಯಿಂದ ಸೈನಿಕರು ಬರ್ತಾರೆ. ಬಂದು ಏನು ಮಾಡ್ತಾರೆ? ಎಲ್ಲ ಕಡೆಯಿಂದ ನಿಂತು ಸೈನಿಕರನ್ನ ಹೊಡೆದು ಓಡಿಸ್ತಾರೆ ಅವರೆಲ್ಲ. ಆಮೇಲೆ ಸೈನಿಕರು ಹೋಗ್ತಾರೆ. ಕೌಶಿಕ ಮತ್ತು ಅವನ ಜನರನ್ನ ಆಶ್ರಮದಿಂದ ಪೂರ್ತಿ ಹೊರಗೆ ಓಡಿಸ್ತದೆ. ಆದರೆ ಯಾರನ್ನೂ ಕೊಲ್ಲೋದಿಲ್ಲ. ಎಷ್ಟು ಅದ್ಭುತ ನೋಡ್ರಿ, ಯಾರನ್ನೂ ಕೊಲೆ ಮಾಡಲ್ಲ ಅದು. ಅವ್ರನ್ನ ಮಾತ್ರ ಉಷ್ಟ್ರನ್ನು ಹೆದರ್ಸಿ ಓಡಿಸ್ಬಿಡ್ತದೆ. ಅದಕ್ಕೆ ಅಲ್ವಾ ದೈವ ಸಂಭೂತ ಅಂತ ಹೇಳೋದು. ಓಕೆ, ಸೊ ನೋಡ್ರಿ, ಅವರೆಲ್ಲ ಅಂಜಿ ಹೊರಗೆ ಹೋಗ್ತಾರೆ, ಓಡ್ ಹೋಗ್ತಾರೆ. ಆವಾಗ ನೆಕ್ಸ್ಟ್ ಪೇಜ್ ಟರ್ನ್ ಮಾಡಿರಿ, ಪೇಜ್ ನಂಬರ್ ಫೋರ್, ಐದನೇ ಸ್ಟ್ಯಾಂಜ ಏನೈತೆ ನೋಡ್ರಿ. Kaushika realised that he was not a powerful enough and could not win anything by force. ಆವಾಗ ಏನಾಕೈತಿ ನೋಡ್ರಿ.
ಸೊ ಕೌಶಿಗ ರಿಯಲೈಸ್ಡ್, ಏನು ಅರ್ಥ ಆಗುತ್ತೆ ಅವನಿಗೆ? That he was not powerful enough and could not win anything by force. ಬಲವಂತವಾಗಿ ಏನನ್ನು ನಾವು ಗೆಲ್ಲಕ್ಕಾಗಲ್ಲ, ಏನನ್ನೂ ಸಾಧಿಸೋಕ್ಕಾಗಲ್ಲ ಅನ್ನೋದು ಅವನಿಗೆ ಶಕ್ತಿ ಎಷ್ಟೇ ಇದ್ದರೂ ಅದು ಏನು ಉಪಯೋಗ ಇಲ್ಲ ನಾವು. ಹಾಗಾಗಿ ಅರ್ಥ ಆಗುತ್ತೆ ಬಲವಂತವಾಗಿ ನಾವು ಏನನ್ನು ಸಾಧಿಸೋಕ್ಕಾಗಲ್ಲ ಅಂತ. He left his kingdom. ಆವಾಗ ಅವ ಡಿಸೈಡ್ ಮಾಡ್ತಾನೆ ತನ್ನ ಏನು ತನ್ನ ಇಡೀ ಸಾಮ್ರಾಜ್ಯವನ್ನು, ತನ್ನ ರಾಜ ವೈಭೋಗವನ್ನೆಲ್ಲ ಬಿಟ್ಟು and went to the forest and went to the forest to became a sage, sorry become a sage. Okay, to become a sage ಅಂದರೆ ಕಾಡಿಗೆ ಹೋಗ್ತಾನೆ, ತನ್ನೆಲ್ಲ ಸಾಮ್ರಾಜ್ಯವನ್ನು ರಾಜ ವೈಭೋಗವನ್ನೆಲ್ಲ ಬಿಟ್ಟು, ತನ್ನೆಲ್ಲ ಸುಖ ಸಂತೋಷವನ್ನು ಬಿಟ್ಟು ಕಾಡಿಗೆ ಹೋಗ್ತಾನೆ. ಡಿಸೈಡ್ ಮಾಡ್ತಾನೆ ನಾವೊಬ್ಬ ಸನ್ಯಾಸಿ ಆಗಬೇಕು ಇನ್ಮೇಲೆ ಅಂತೇಳಿ. After many years of prayer and meditation he became a true sage and came to the called Vishwamitra. So ಆ ಘಟನೆಯಿಂದ ಅವನಿಗೆ ಅರ್ಥ ಆಗತ್ತೆ, ನಾನು ಮತ್ತು ಸನ್ಯಾಸಿ ಆಗಬೇಕು, ಇದು ಯಾವುದು ಶಾಶ್ವತ ಅಲ್ಲ, ಒಳ್ಳೆಯದು ಅಲ್ಲ ಅನ್ನೋದು ಅರ್ಥ ಆಗುತ್ತೆ. ಬಲವಂತದಿಂದ ಸಾಧಿಸಬಾರ್ದು, ಪ್ರಪಂಚಕ್ಕೆ ನಾವು ಏನಾದರೂ ಒಳ್ಳೇದು ಮಾಡೋದಾದರೆ ಭಗವಂತನೇ ನಮ್ಮ ಜೊತೆಗಿರ್ತಾನೆ ಅಂತ ಅನ್ನೋದು ಅರ್ಥ ಆಗತ್ತೆ. ತನ್ನ ತಪ್ಪುಗಳು ತನ್ನನ್ನು ತಾನು ಅರ್ಥ ಮಾಡ್ಕೊಳ್ತಾನೆ, ತಾನು ಯಾರು, who am I, ಕೋಹಂ ಕುತಯಾತಃ, ನಾನು ಯಾರು, ಏನಕ್ಕೆ ಬಂದಿದ್ದು ಭೂಮಿಗೆ, this is not true, ಇದ್ಯಾವುದು ನಿಜ ಅಲ್ಲ, ಇದ್ಯಾವುದು ಸತ್ಯ ಅಲ್ಲ, ನಾನು ನಾನು ಯಾರು ಅನ್ನೋದನ್ನು ತಿಳ್ಕೊಬೇಕು, ನಾನು ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ಸನ್ಯಾಸಿ ಆಗಬೇಕು ಅಂತ ಹೋಗ್ತಾನೆ. ತಪಸ್ ಮಾಡ್ತಾನೆ, ಕಾಡಿಗೆ ಹೋಗ್ತಾನೆ. ಸಾಕಷ್ಟು ವರ್ಷಗಳ ಕಾಲ ತಪಸ್ ಮಾಡಿ ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ ಮೀನ್ಸ್ ಧ್ಯಾನ ಮಾಡ್ತಾನೆ. ಮಾಡಿ ಆಮೇಲೆ ನಿಜವಾಗ್ಲೂ ಒಬ್ಬ ಅದ್ಭುತವಾದ ಸನ್ಯಾಸಿ ಆಗ್ತಾನೆ, ಸಾವನ್ನೇ ಗೆಲ್ತಾನೆ. ಸೊ ಆಮೇಲೆ ಏನಾಗುತ್ತೆ, came to the called Vasishtha Vishwamitra. ಅವರೇ ಈಗ ವಿಶ್ವಾಮಿತ್ರ ಮಹರ್ಷಿಗಳು ಅಂತ. Vishwamitra means the friend of the world. Vishwamitra ಅಂದರೆ ಏನು ಗೊತ್ತಾ? ವಿಶ್ವಮಿತ್ರ ಅಂದರೆ ಸ್ನೇಹಿತರು, ಇಡೀ ಪ್ರಪಂಚಕ್ಕೆ ಸ್ನೇಹಿತರು ಅಂತ ಅರ್ಥ. ಮಹಾನ್ ಋಷಿ ಆದರು, ಏನಾದರೂ ಮತ್ತೆ ಮಹಾನ್ ಋಷಿಯಾಗಿ ಅಂಥ ಅದ್ಭುತವಾದಂತಹ ಗಾಯತ್ರಿ ಮಂತ್ರವನ್ನು ಈ ಲೋಕಕ್ಕೆ ನಮಗೆ ಕೊಟ್ಟರು, ಮನುಕುಲಕ್ಕೆ. ಗಾಯತ್ರಿ ಮಂತ್ರ ನೀವು ಕೇಳಿದಿರಲ್ವಾ? ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸೊ ಎಷ್ಟು ಅದ್ಭುತವಾದದ್ದು, ಎಷ್ಟು ಒಳ್ಳೆ. ನಿಮಗೆ ಗೊತ್ತಾ ಆ ಮಂತ್ರದಲ್ಲಿ ಅದೆಷ್ಟು ಫ್ರೀಕ್ವೆನ್ಸಿ ಇದೆ, ಅದೆಷ್ಟು ವೈಬ್ರೇಷನ್ ಇದೆ ಅಂತ. ಡೆಫಿನೆಟ್ಲಿ ನಿಯಮಿತವಾಗಿ ಕ್ರಮಬದ್ಧವಾ ಕ್ರಮಬದ್ಧವಾಗಿ ರೆಗ್ಯುಲರ್ ಆಗಿ ನೀವು ಈ ಮಂತ್ರನ ಪಠನೆ ಮಾಡಿದ್ರೆ, ಗಾಯತ್ರಿ ಮಂತ್ರ, ಡೆಫಿನೆಟ್ಲಿ Definitely definitely trust me, believe me what I am saying now in this video still here. Okay, definitely you can do anything by the power of your thoughts and intentions. So you have lot of uh, definitely lot of power ನಿಮಗೆ ಇದೆ, ಅದು ಜಾಗೃತ ಆಗುತ್ತೆ ಅಷ್ಟೇ, ಮತ್ತು ಬರ್ತದೆ. ಓಕೆ, ಆ ಮಂತ್ರನ ಹಂಗೆ ಸೃಷ್ಟಿ ಮಾಡಿದ್ದಾರೆ. ಅದರಲ್ಲಿ ಆ ಬ್ರಹ್ಮಾಂಡದ ತತ್ವವನ್ನು, ಆ ಶಕ್ತಿಯನ್ನು ಅದ್ರ ಜೊತೆ ಕನೆಕ್ಟ್ ಮಾಡಿ ಆ ತ ವೈಬ್ರೇಷನ್ ಮೂಲಕ ಅದರಲ್ಲಿ ತುಂಬಿಟ್ಟಿದ್ದಾರೆ ಪ್ರತಿಯೊಂದು ಅಕ್ಷರಗಳಲ್ಲೂ. ಪ್ರತಿ ಇಪ್ಪತ್ನಾಲ್ಕು ಅಕ್ಷರಗಳಿಂದ ತಯಾರಾದಂತಹ ಆ ಗಾಯತ್ರಿ ಮಂತ್ರ, do you know anything, ಭಾರಿ ಅದ್ಭುತವಾಗಿರ್ತಕ್ಕಂಥದ್ದು dear students. So that daily ನಿಯಮಿತವಾಗಿ ನೀವು ದಯವಿಟ್ಟು ಪ್ರಾಕ್ಟೀಸ್ ಮಾಡಿ ಗಾಯತ್ರಿ ಮಂತ್ರವನ್ನು. ಡೆಫಿನೆಟ್ಲಿ ನಿಮಗೆ ಜ್ಞಾನ, ತಿಳುವಳಿಕೆ ಹೆಚ್ಚಾಗ್ತದೆ, ಸಮಯ ಪ್ರಜ್ಞೆ ಬರ್ತದೆ, I Q capacity ಹೆಚ್ಚಾಗುತ್ತೆ, ಥಿಂಕಿಂಗ್ ಕೆಪಾಸಿಟಿ ಇಂಪ್ರೂವ್ ಆಗ್ತದೆ, ಗುಡ್ ಥಿಂಕಿಂಗ್ ಬರ್ತದೆ, ಒಳ್ಳೆ ಶಬ್ದ ಸಂಗ್ರಹ ಬರ್ತದೆ, ನಾಲೆಜ್ ಬರ್ತದೆ, ಮತ್ತು ನಿಮಗೆ ಬ್ರೈಟ್ನೆಸ್ ಬರ್ತದೆ, ನಿಮಗೆ ಮುಖದಲ್ಲಿ ಕಾಂತಿ ಬರ್ತದೆ, ಆರೋಗ್ಯ ಚೆನ್ನಾಗಿರ್ತದೆ. Even if you have any problems in your life or entire in your family or entire in your environment, each and every problems ನಿಜವಾಗ್ಲೂ ಎಲ್ಲನೂ ಪರಿಹಾರ ಆಗುತ್ತೆ. ಸೊ that ಅಂತ ಹೇಳ್ತಾ, ಸೊ ಇಲ್ಲಿಗೆ ಈ ಪಾಠ ಮುಗೀತು. I hope ನಿಮಗೆ ಪಾಠ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಇದರ ಪ್ರಶ್ನೋತ್ತರಗಳನ್ನ, ಹಿಂದಿನ ಇದೇನೇನು ಸಿಲೆಬಸ್ ಇದೆಯಲ್ಲ, ಸೊ ಇದನ್ನೆಲ್ಲ ಬೆಳೆಸ್ತೀನಿ ಮುದ್ದು ಮಕ್ಕಳೇ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಯಾರು ಹೊಸಬ್ರು ನಮ್ಮ ಚಾನಲ್ನ ನೋಡ್ತಿದ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅನ್ನೋ ನೋಟಿಫಿಕೇಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ದಯಮಾಡಿ ವಿಡಿಯೋಗೆ ಒಂದು ಲೈಕ್ ಮಾಡಿ ಮುದ್ದು ಮಕ್ಕಳೇ. Thank you so much. Take care of yourself and study regularly. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. Thank you.